ಆರ್ಯ ಈಡಿಗ ಸಮಾಜದ ಜಿಲ್ಲಾ ಅಧ್ಯಕ್ಷ ರಾಜೇಶ್ ಗುತ್ತೇದಾರ್ ಅವರು ಸಮಾಜದಲ್ಲಿ ಗುಂಪುಗಾರಿಕೆ ನಡೆಸುತ್ತಿದ್ದಾರೆ ಎಂದು ಆರ್ಯ ಈಡಿಗ ಸಮಾಜದ ತಾಲೂಕಾ ಅಧ್ಯಕ್ಷ ನಾಗಯ್ಯ ಗುತ್ತೇದಾರ್ ಆರೋಪಿಸಿದರು. Chitapur ಪಟ್ಟಣದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಆರ್ಯ ಈಡಿಗ ಸಮಾಜದ ಜಿಲ್ಲಾ ಅಧ್ಯಕ್ಷ ರಾಜೇಶ್ ಗುತ್ತೇದಾರ್ ಅವರು ಸಮಾಜದಲ್ಲಿ ಗುಂಪುಗಾರಿಕೆ ನಡೆಸುತ್ತಿದ್ದಾರೆ. ಇದು ಅವರಿಗೆ ಶೋಭೆ ತರುವುದಿಲ್ಲ. ನಾನು ಅಧ್ಯಕ್ಷ ಹುದ್ದೆಯಲ್ಲಿದ್ದೇನೆ, ರಾಜೀನಾಮೆ ನೀಡಿಲ್ಲ. ನನ್ನ ಅಧಿಕಾರಾವಧಿ ಇನ್ನೂ ಇದೆ. ಹೀಗಿರುವಾಗ ನೂತನ ಅಧ್ಯಕ್ಷರ ನೇಮಕಾತಿ ಪತ್ರ ನೀಡಿರುವುದು ಸರಿಯಲ್ಲ. ನನ್ನನ್ನು ಅಧ್ಯಕ್ಷರನ್ನಾಗಿ ಮಾಡಿದ್ದು ತಾಲೂಕಾ ಸಮಾಜದ ಜನರು. ಆಗ ಜಿಲ್ಲಾಧ್ಯಕ್ಷರು ಬಂದಿರಲಿಲ್ಲ. ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಿ ಜನರಿಗೆ ದಾರಿ ತಪ್ಪಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವರಿಗೆಲ್ಲ ಬಾಡಿಯವ್ರಿಗೆ ಕರೆ ಮಾಡಿದ್ದೀವಿ, ಅವ್ರು ಬಂದಿಲ್ಲ ಈ ಕಾರ್ಯಕ್ರಮಕ್ಕೆ ಅಂತ ಹೇಳಿ. ಇದು ಸುಳ್ಳು. ನಮ್ಗಂತೂ ಕಾಲ್ ಮಾಡಿದ್ರೆ ಇರ್ತಾರೆ, ನಮ್ಗಂತೂ ಕಾಲ್ ಮಾಡೇ ಇಲ್ಲ ರಾಜೇಶ್ ಗುತ್ತೇದಾರ್. ಅವ್ರು ಹೇಳ್ಯಾರ ನಿನ್ನೆ ಬಂದ್ರಿ ನಾಗಯ್ಯ ಗುತ್ತೇದಾರ್ ಒಂದೇ ವರ್ಷ ಅಧ್ಯಕ್ಷ ಅಂತೇಳಿ ಹೇಳ್ಯಾರ. ನಾವು ಅಧ್ಯಕ್ಷ ಅವತ್ತಿಗೆ ರಾಜೇಶ್ ಗುತ್ತೇದಾರ್ ಇದ್ದಿದ್ದಿಲ್ಲ ರೀ, ಅವ್ರಿಗೆ ಮಾಹಿತಿನಿಲ್ಲ. ಒಂದೇ ವರ್ಷ ಅಗ್ರಿಮೆಂಟ್ ಮಾಡ್ರಂತ ಅಗ್ರಿಮೆಂಟ್ ತೋರ್ಸಂತ ಮೊದಲು ಹೇಳೀನಿ ತಮ್ಗೆ. ಈಗಲ್ರಿ ಮತ್ತು 15 ದಿವಸ ಮೊದಲು ಹೇಳೀನಿ, ಒಂದು ವರ್ಷ ಅಗ್ರಿಮೆಂಟ್ ಇತ್ತಪ್ಪ ನಾ ರಾಜೀನಾಮೆ ಕೊಡ್ಲಿಕ್ಕೆ ಸಿದ್ಧ ಇದ್ದೀನಿ ಅಂತ ಹೇಳೀನಿ ತಮ್ಗೆ. ಈ ರಾಜೇಶ್ ಗುತ್ತೇದಾರ್ ಈಗ ನಾನು ಸಮಾಜ ಅಧ್ಯಕ್ಷ, ಅವ್ರನ್ನು ಸಮಾಜ ಅಧ್ಯಕ್ಷ. ರಾಜೇಶ್ ಗುತ್ತೇದಾರ್ ನನಗೆ ಒಂದು ವರ್ಷ, ಅವ್ರು ಹೆಂಗೆ 6-7 ವರ್ಷ ಇರ್ತಾರೆ? ಅವ್ರಿಗೇನು ಹಕ್ಕಿದೆ 6 ವರ್ಷ 7 ವರ್ಷ ಇರ್ಲಾಕ? ಅವ್ರಿಗೆ ಯಾರು ಮುಂದೆ ವರ್ಷ 2-3 ವರ್ಷ ಅವಧಿ ಇರ್ತದ. ನಾವೊಂದು ಸಮಾಜ ಅಧ್ಯಕ್ಷ, ಯಾವುದೇ ಸಮಾಜ ಅಧ್ಯಕ್ಷ ಮೊದಲು ಹೇಳಿ ನಿಮ್ಗೆ 3 ವರ್ಷ ಅವಧಿ ಇರ್ತದ. ಈ 3 ವರ್ಷ.
ಈ ಸಂದರ್ಭದಲ್ಲಿ ಕಾಶಣ್ಣ ಗುತ್ತೇದಾರ್, ಸತ್ಯನಾರಾಯಣ್ ಮಸ್ತೇದಾರ್, ಸಂತೋಷ್ ಗುತ್ತೇದಾರ್, ರವಿ ಗುತ್ತೇದಾರ್, ನರಸಯ್ಯ ಗುತ್ತೇದಾರ್ ಸೇರಿದಂತೆ ಇತರರು ಇದ್ದರು. MD Mashak, ONSPOT News, Chittapur.
ನೀವು ಕೂಡ ಕಣ್ಣಿನ ಸಮಸ್ಯೆ ಎದುರಿಸುತ್ತಿದ್ದೀರಾ? ಎಲ್ಲಿ ಚಿಕಿತ್ಸೆ ಪಡೆಯಬೇಕು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಮತ್ತ್ಯಾಕೆ ತಡ? ದೃಷ್ಟಿ ಐ ಆಸ್ಪತ್ರೆ ಕಲಬುರಗಿಗೆ ಭೇಟಿ ನೀಡಿ. ಖ್ಯಾತ ಅನುಭವಿ ವೈದ್ಯರಿಂದ ಕಡಿಮೆ ದರದಲ್ಲಿ ಚಿಕಿತ್ಸೆ, ಕಣ್ಣಿನ ಪರೀಕ್ಷೆ, ಹೊಲಿಗೆ ರಹಿತ ಶಸ್ತ್ರಚಿಕಿತ್ಸೆ, ಪೊರೆ ಆಪರೇಷನ್, ಲೇಸರ್ ಇಂಜೆಕ್ಷನ್ ರಹಿತ ಶಸ್ತ್ರಚಿಕಿತ್ಸೆ, ಸಕ್ಕರೆ ಕಾಯಿಲೆ ಇರುವವರಿಗೆ ಲೇಸರ್ ಚಿಕಿತ್ಸೆ, ದೂರದೃಷ್ಟಿದೋಷ ಹಾಗೂ ಸಮೀಪ ದೃಷ್ಟಿದೋಷದ ಸಮಸ್ಯೆಗೆ ಸೂಕ್ತ ಪರಿಹಾರ, ಕನ್ನಡಕದ ಸೌಲಭ್ಯ, ಕಾಂಟ್ಯಾಕ್ಟ್ ಲೆನ್ಸ್ ಅಳವಡಿಕೆ, ಇಷ್ಟೆಲ್ಲ ಸೌಲಭ್ಯ ಒಂದೇ ಸೂರಿನಡಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಗಚ್ಚಿನ ಮನಿ ಟವರ್, ಬಿಗ್ ಬಜಾರ್ ಮುಂದುಗಡೆ, Jagat Circle, Kalaburagi. Phone number 7899328915.